ಸಾವಿರ ಏನಕ್ಕೆ ಬೇಕಾಯ್ತು ಎರಡ್ ಸಾವಿರ? ಅದೇ ಗ್ಯಾಸ್ ಕಡಿಮೆ ಮಾಡಿದ್ರೆ. modi ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ ಯಾರಿಗೂ. modi ಯಾರು ಅರ್ಥ ಮಾಡ್ಕೊಂತ ಇಲ್ಲ. ಖುಷಿಗೆ ಓಟ್ ಹಾಕ್ತಾರ ಅಷ್ಟೇ ಜನ, ಅರ್ಥ ಮಾಡ್ಕೊಂಡು ಹಾಕ್ಬೇಕು ಜನ ಅಷ್ಟೇ ಇವಾಗ. ಅಲ್ಲ siddaramaiah ಅಲ್ಲ siddaramaiah ಎಲ್ಲ ಕೊಟ್ಟ, ಏನ್ ಮಾಡ್ದ?
ಇನ್ನು ಮುಂದೆ
ಅಲ್ಲಿಂದ ಇಲ್ಲಿ ಕಿತ್ತ ಇಲ್ಲಿ ಕೊಟ್ಟೆ ಎರಡ್ ಸಾವಿರ ಏನಕ್ಕೆ ಬೇಕಾಯ್ತು ಎರಡ್ ಸಾವಿರ? ಅದೇ ಗ್ಯಾಸ್ ಕಡಿಮೆ ಮಾಡಿದ್ರೆ, ರೇಷನ್ ಕಡಿಮೆ ಮಾಡಿದ್ರೆ. modi ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ ಯಾರಿಗೂ. ಮುಂದಿನ ಭವಿಷ್ಯ ನೋಡ್ತಾ ಇದ್ದಾನೆ ಯಪ್ಪ ಅಷ್ಟೇ. ಹ್ಮ್ ಮುಂದಿನ ಭವಿಷ್ಯ modiನ ಯಾರು ಅರ್ಥ ಮಾಡ್ಕೊಂತ ಇಲ್ಲ. ಕಾಂಗ್ರೆಸ್ ಬಂತು ಏನು ಇದು ಮಾಡ್ತಾವ್ರೆ, ಎರಡ್ ಸಾವಿರ ತಗೊಂತಾವ್ರೆ ಅಷ್ಟೇ, ಏನು ಅದರಿಂದ ಏನು ಇಲ್ಲ. ಖುಷಿಗೆ ಓಟ್ ಹಾಕ್ತಾರ ಅಷ್ಟೇ ಜನ, ಅರ್ಥ ಮಾಡ್ಕೊಂಡು ಹಾಕ್ಬೇಕು ಜನ ಅಷ್ಟೇ ಇವಾಗ. ಬಿಜೆಪಿ ಬರ್ಬೇಕು. ಅಲ್ಲ siddaramaiah ಅಲ್ಲ siddaramaiah ಎಲ್ಲ ಕೊಟ್ಟ, ಏನ್ ಮಾಡ್ದ?
ಇನ್ನು ಮುಂದೆ.
ಅಲ್ಲಿಂದ ಇಲ್ಲಿ ಕಿತ್ತ ಇಲ್ಲಿ ಕೊಟ್ಟೆ ಎರಡ್ ಸಾವಿರ ಏನಕ್ಕೆ ಬೇಕಾಯ್ತು ಎರಡ್ ಸಾವಿರ? ಅದೇ ಗ್ಯಾಸ್ ಕಡಿಮೆ ಮಾಡಿದ್ರೆ, ರೇಷನ್ ಕಡಿಮೆ ಮಾಡಿದ್ರೆ. modi ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ ಯಾರಿಗೂ. ಮುಂದಿನ ಭವಿಷ್ಯ ನೋಡ್ತಾ ಇದ್ದಾನೆ ಯಪ್ಪ ಅಷ್ಟೇ. ಹ್ಮ್ ಮುಂದಿನ ಭವಿಷ್ಯ modiನ ಯಾರು ಅರ್ಥ ಮಾಡ್ಕೊಂತ ಇಲ್ಲ. ಕಾಂಗ್ರೆಸ್ ಬಂತು ಏನು ಇದು ಮಾಡ್ತಾವ್ರೆ, ಎರಡ್ ಸಾವಿರ ತಗೊಂತಾವ್ರೆ ಅಷ್ಟೇ, ಏನು ಅದರಿಂದ ಏನು ಇಲ್ಲ. ಖುಷಿಗೆ ಓಟ್ ಹಾಕ್ತಾರ ಅಷ್ಟೇ ಜನ, ಅರ್ಥ ಮಾಡ್ಕೊಂಡು ಹಾಕ್ಬೇಕು ಜನ ಅಷ್ಟೇ ಇವಾಗ. ಬಿಜೆಪಿ ಬರ್ಬೇಕು.